Welcome to my YouTube channel guys.
Hi hello ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗಿದಾರೆ, ಚೆನ್ನಾಗಿದ್ದಾರೆ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಸ್ಟಾರ್ಟ್ ಮಾಡೋಣ ಅಂತ. ಸೊ ಲೇಟ್ ಮಾಡೋದು ಬೇಡ, ಬರ್ರಿ.
ಲೇ ಡೌಟ್ ರಾಜ, ನಾನ್ ಡೌಟೇ ಇಟ್ಕೊಂಡಿಲ್ಲ ಕಣ. ನಮ್ ಬದುಕಲ್ಲೂ ದೀಪಾವಳಿ ಬಂದೇ ಬರುತ್ತೆ. ಪಟಾಕಿ ಯಾವಂದೇ ಆಗಿರ್ಲಿ, ಅಂಟ್ಸೋರ್ ನಾವಾಗಿರ್ಬೇಕು.
ಓಹೋ, ಯಾರೋ ಬಂದ್ಬಿಟ್ಟು ತಗೊಳಪ್ಪ ಅಂತ ದುಡ್ಡು ಕೊಟ್ಬಿಡ್ತಾರೆ ನಿಂಗೆ.
ಲವ್ ಅನುಭವಿಸ್ಬೇಕು ಅಂತ ಹಣೆಲ್ ಬರ್ದಿದ್ರೆ ಹೆಣ್ಣು ಹೊನ್ನು ಮಣ್ಣು ಯಾವನು ತಪ್ಸಕ್ಕಾಗಲ್ಲ.
ಮುಂಜಾನೆ ವ್ಲಾಗ್ನ ಏನೈತಂದ್ರೆ ಇವತ್ತು ಸ್ಪೆಷಲ್ ಸ್ಟಾರ್ಟ್ ಮಾಡೋಣಂತ. ಸೊ ಯಾಕಂತಂದ್ರೆ ಸೊ ಇವತ್ತು ದೊಡ್ಡ ದೊಡ್ಡ ಬರೇ ಬರೀ ನಾ ಇದು ತೋರಿಸೋದು ತೋರಿಸೋದು ಬೇಡ. ಸೊ ಇವತ್ತೇನು ಮಾಡೋಣಂತ, ಸೊ ಫೈನಲಿ ಜಸ್ಟ್ ಒಂದು ಎರಡು ಮೂರು ಸೆಕೆಂಡ್ದಾಗ ಮುಗ್ಸೋಣಂತ. ಸೊ ಸೊ ಇಲ್ಲೇನು ನೋಡತ್ರಿ ನೀವು, ಜಸ್ಟ್ ನಮ್ಮ ಎಲ್ಲ ಫ್ರೆಶ್ ಆಗಿಸಿಂದ ನಾವು ಆಡುಗಳದ್ದು ಎಲ್ಲ ಜಬರ್ದಸ್ತ್ ಹೊರಗೆ ಕಟ್ಟಿಸಿಂದ ಅವಕ್ಕೆ ಜಸ್ಟ್ ಈಗ ಏನು ಮಾಡಿದ್ವಿ ಅಂದ್ರೆ ಸೊ ಕಾಳು ಇಟ್ಕಿಸಿಂದ ನಾವೀಗ ಎಲ್ಲನೂ ರೆಡಿ ಆಗಿದ್ದೀವಿ. ಸೊ ಲೇಟ್ ಮಾಡೋದು ಬೇಡ. ಸ್ವಲ್ಪ ಹೊರಗಿನ ವಾತಾವರಣ ಹೆಂಗೈತಿ ಅಂತೆಲ್ಲ ನೋಡ್ಕೊತ ಬರ್ನು. ಇವತ್ತು ಯಾಕೋ ತಂಡಿದ್ದು ಏನಿಲ್ಲ. ಸೊ ಯಾಕಂದ್ರೆ ನಾನೇ ವಿಡಿಯೋ ಸ್ಟಾರ್ಟ್ ಮಾಡೋಕೆ ಸ್ವಲ್ಪ ಲೇಟ್ ಮಾಡಿಲ್ಲ. ಫೈನಲಿ ಇಲ್ಲೇನೈತೆ ನೀರಂತೂ ಜಬರ್ದಸ್ತ್ ಹಂಗೆ ಜಬರ್ದಸ್ತ್ ಹಂಗೆ ಕಾದವು. ಇಲ್ಲಿ ನೋಡ್ತಿರ್ಬೋದು ನೀವು. ಸೊ ವ್ಯೂ ಅಂತೂ ಒಂದು ಸರ್ತಿ ನೋಡ್ಕೊಂಬರೋಣಂತ. ಸೊ ಇಲ್ಲೇನು ನೋಡತ್ತೀರಿ, ಎಲ್ಲ ಹಸಿರು ಹಸಿರು ಕಾಣಿಸತೈತಿ. ಸೊ ಈಗ ಮುಂಜಾನೆ ಮುಂಜಾನೆ ಸೂರ್ಯ ಎದ್ದ ಕಣ್ಣಿ ಕಾ ಬ ಬೆಳತೈತಿ. ಸೊ ವ್ಯೂ ಒಂದು ಸ್ವಲ್ಪ ಅಂದ್ರೆ ಸ್ವಲ್ಪ ನೋಡ್ಕೊಂಬರೋಣ ಅಷ್ಟೇ. ಸೊ ಇಲ್ಲೇನು ನೀನು ಹೂವು ಇದ್ದು ಆ ಹೂವು ದೇವ್ರಿಗೆ ಸರ್ ತೆಗೆದ್ಕಿಸಿಂದ ಇಲ್ಲೆಲ್ಲ ಹೂವು ಜಬರ್ದಸ್ತ್ ಹಂಗೆ ಆಗ್ಯಾವು ಮನೆ ಮುಂದೆ. ಸೊ ಇದು ನೋಡೋದಿರಲ್ಲ, ಇಷ್ಟು ಹಸಿರು ಹಸಿರ ಹೂವು ಕಾಣಿಸ್ಲತ್ತಾವು. ಇಲ್ಲಿ ನೋಡ್ತಿರ್ಬೋದು ನೀವು, ಇಷ್ಟು ಚಂದ ಕಾಣಿಸ್ಲಾಕತ್ತೈತಿ ಮನೆ ಮುಂದೆ. ಸೊ ಇರಲಿ, ಮರಗಳಂತೂ ಶಿಸ್ತಂಗೆ ನನ್ನ ಗಾಡಿ ಅದಕ್ಕೆ ಹಾಳು ಮಾಡ್ಲಕ್ಕೆ ಕೂತಾವು. ಫೈನಲಿ ಈಗ ಜಸ್ಟ್ ಟೈಮ್ ಬಂದ್ಬಿಟ್ಟು ಒಂಬತ್ತು ಆಗ್ಲಾಕ ಬಂದೈತಿ. ಸೊ ಇರಲಿ, ನಾಷ್ಟಕ್ಕೆ ಏನೇನು ರೆಡಿ ಅಲ್ಲತ್ತೈ ಎಲ್ಲ ನೋಡ್ಕೊಂಬರೋಣಂತ. ಸೊ ಬರ್ರಿ. ಸೊ ಈಗ ಜಸ್ಟ್ ಫೈನಲಿ ಈಗ ನಮ್ಮ ಮನ್ಯಾಗ ಅವಲಕ್ಕಿ ರೆಡಿ ಆಗತ್ತೈತಿ. ಸೊ ಮುಂಜಾನೆ ಮುಂಜಾನೆ ಅವಲಕ್ಕಿ ತಿನ್ನೋಣಂತ. ಅವಲಕ್ಕಿ ಯಾರ್ಯಾರಿಗೆಲ್ಲ ಇಷ್ಟ ದಯವಿಟ್ಟು ಕಮೆಂಟ್ ಮಾಡೋದ ಮರಿಲಕ್ಕೆ ಹೋಗ್ಬೇಡ್ರಿ. ಸೊ ನನಗೆ ಯಾರೋ ಒಬ್ರು ಕೇಳಿದ್ರಂತೆ, ಸೊ ರೆಸಿಪಿ ವಿಡಿಯೋ ಮಾಡ್ರಿ ಅಂತ ಹೇಳಿ. ಸೊ ಅದನ್ನು ಟ್ರೈ ಮಾಡಕ್ಕೆ ಮಾಡ್ತು ಈ ಚಾನಲ್ದಾಗ, ಅದು ಕೂಡ ಅಪ್ಲೋಡ್ ಮಾಡೋಕೆ ಟ್ರೈ ಮಾಡ್ತನು. ಸೊ ಈಗ ಜಸ್ಟ್ ಇಲ್ಲಿ ಅವಲಕ್ಕಿನೂ ರೆಡಿ ಆಗತ್ತೆ ಮನೆ ಒಳಗೆ. ಸೊ ಅದಕ್ಕೆ ಇಲ್ಲಿ ನೋಡತಿರ್ಬೋದು ಅವಲಕ್ಕಿ ಜಬರ್ದಸ್ತ್ ಜಬರ್ದಸ್ತ್ ರೆಡಿ ಆತ್. ನಾನು ninety percent almost. So finally ಈಗ ಏನೈತಿ ಜಬರ್ದಸ್ತ್ ಹಂಗೆ ಅವಲಕ್ಕಿ ರೆಡಿ ಆಗೈತಿ. ಅಲ್ಲಿ ನೋಡ್ತಿರ್ಬೋದು. ಇದನ್ನು ಈಗ ಟೇಸ್ಟ್ ಮಾಡೋಣ ಅಂತ ಹೆಂಗೈತೆ ಏನಂತ. ಸೊ ಟೇಸ್ಟ್ ಅಂತೂ ಆಸಮ್ ಆಗೈತಿ, ಸೂಪರ್ ಐತಿ. ಯಾಕಂದ್ರೆ ಮನೆ ಕೈ ರುಚಿನ ಹಂಗಿರ್ತೈತಲ್ಲ, ಮನ್ಯಾಗಿನವ್ರು ಮಾಡ್ರೆ ಅದು ರುಚಿನ ಬೇರೆ ಇರ್ತೈತಿ.
ಸೊ ಇವ ಈಗ ಟ್ಯಾಕ್ ತಾಪ್ ಮಾಡ್ಕೊಲತ್ತ ಅಂದ್ರೆ ಸೊ ಯಾರ ಹೋಗು ಬರೋ ಮಂದಿಗೆಲ್ಲ ಕಾಲು ಹಿಡ್ಕೋತ ಕಾಲಿಗೆ ಇದು ಮಾಡ್ಕೋತ ಕ ಬಾಯಿ ಹಾಕಿ ಹಾಕ್ಲತ್ತೈತಿ. ಸೊ ಅದ್ರ ಸಂಬಂಧ ಸೊ ಇವಂಗ ಕಟ್ಟಿದ್ವಿ, ಅದ್ರ ಸಂಬಂಧ ತಾಪ್ ಮಾಡ್ಕೊಲತ್ತ ನೀವು. ಶಿಸ್ತು ಅಂದ್ರೆ ಶಿಸ್ತು ತಾಪ್ ಮಾಡ್ಕೊಲತ್ತ ಇವತ್ತು. ಸೊ ಇಲ್ಲಿ ಇವನಕ ಎಲ್ಲ ಆರಾಮ್ಸೆ ರೆಸ್ಟ್ ತೊಗೊಲತ್ತಾವು. ಇಲ್ಲಿ ನಮ್ಮ ಮಾಡ್ಗಳಿಗೆ ಜಸ್ಟ್ ಕಾಲು ಇಟ್ಟಿದ್ದು ಈಗ. ಸೊ ಅದಕ್ಕೆ ಪಪ್ಪ ಅದು ಎಲ್ಲ ಮೇವು ತರಕ ಹೋಗ್ಯಾರ ಈಗ ಜಸ್ಟ್. ಫೈನಲಿ ಈಗ ಜಸ್ಟ್ ನಮ್ಮದು ನಾಷ್ಟಾನಕ್ಕೆ ಎಲ್ಲ ಜಬರ್ದಸ್ತ್ ಅಂದ್ರೆ ಜಬರ್ದಸ್ತ್ ನಾಷ್ಟ ಆತು. ನಾಷ್ಟ ಆದ ಬಳಿಕ ಯಾಕೋ ಒಂಥರ ಸುಸ್ತು ಬಂದಂಗೆ ಆಲತ್ತಿ. ಸೊ ಹಂಗೆ ಒಣ್ಣೆ ಒಳಗೆ ಕೂತಿರತ್ತಿ ನಾವು ಹಂಗೆ ಕುಂಡ್ರಗೋತ ಕುಂಡ್ರದಾದತ್ತಿ. ಸೊ ಮುಂದಿನ ಟಾಪಿಕ ನಮ್ಗೆ ಇಲ್ಲೇ ಪೆಂಡಿಂಗ್ ಉಳಿದೈತಿ. ಸೊ ಅದ್ರ ಸಂಬಂಧ ಎದ್ದು ಡೈರೆಕ್ಟ್ ಹೊರಗೆ ಬಂದುಬಿಟ್ಟಿನ, ಕೇರಿ ಕೇರಿ ಬ್ಯಾಡ ಅಂತ ಹೇಳಿ. ಸೊ ಇಂಟ್ರೆಸ್ಟಿಂಗ್ ಸಂಗತಿ ಏನಪ್ಪ ಅಂತಂದ್ರೆ ಇವತ್ತು ಫಸ್ಟ್ ಟೈಮ್ ಇವತ್ತು ಲಘುಟ ನೀರ ಬಂದಾಗ್ಯಾವು. ಸೊ ಇಲ್ಲಿ ಆಲ್ಮೋಸ್ಟ್ ಹಿಂದೆಲ್ಲ ನೋಡ್ತಿರ್ಬೋದು ನೀವು, ಈಗ ಜಸ್ಟ್ ನೀರದು ಎಲ್ಲ ಜಬರ್ದಸ್ತ್ ತುಂಬ್ಕೊಂಡಿದ್ವಿ ಆಲ್ಮೋಸ್ಟ್. ಯಾಕಂದ್ರೆ ಸ್ವಲ್ಪ ಮಮ್ಮಿ ಲಘುಟ ಎದ್ದಿದ್ರು ಇವತ್ತು. ಸೊ ನೀರು ಬಂದು ಹೋಗೋದ್ರ ಹೋಗುವಾಗ ಎಲ್ಲ ಕೆಲಸ ಮುಗಿಸ್ಕೊಂಡು ಆಲ್ಮೋಸ್ಟ್ ನೀರದೆಲ್ಲ ತುಂಬ್ಕೊಂಡಾರು. ಸೊ ಇಲ್ಲಿ ಹೂವು ಇವೆಲ್ಲ ಮನ್ಗಂಡಾಗ್ಯಾವು, ದೇವ್ರ ಪೂಜಾನು ಎಲ್ಲ ಜಬರ್ದಸ್ತ್ ರೆಡಿ ಆಗೈತೆ. ಮತ್ತೀಗ ಆಲ್ಮೋಸ್ಟ್ ಇನ್ನೇನೈತಿ ನಮ್ದು ಡ್ಯೂಟಿಗೆ ಹೋಗೋದು ಅಷ್ಟೇ ಕೆಲಸ ಉಳ್ದೈತಿ. ಇವು ಒಣಕ ಶಿಸ್ತು ಬ್ಯಾಕ್ಗ್ರೌಂಡ್ದಾಗ ತನಿಖೆ ಮಾಡೇ ಮಾಡ್ಲತ್ತಾವ. ಇಲ್ಲಿ ನೋಡ್ರಿ ಯಾ ನಮೂನಿ ತನಿಖೆ ಮಾಡ್ಲತ್ತ, ಚೀರಾಡಿ ಚೀರಾಡ್ಲತ್ತಾವ. ಇದನ್ಕ ಯಾನಿಗೆ ಲೆಕ್ಕ ಇಲ್ಲ, ಇದಕ್ಕೆ ಶಿಸ್ತು ಚೀರಾಡ್ಲತ್ತೈತಿ. ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಭಾರಿ ಐತಿಲ್ಲ. ಸೊ ಇರಲಿ, ಮೊದಲಿಗೆ ನಾ ಏನು ಇನ್ನೊಂದು ಸ್ವಲ್ಪ ಮಾತಾಡ್ಬೇಕಿತ್ತಲ್ಲ. ಸೊ ಈ ಫೀಲ್ಡಿಗೆ ನಾ ಎದಕ್ಕೆ ಬಂದಿನಪ್ಪ ಅಂತಂದ್ರೆ ಯಾವುದೇ ರೀತಿ ರೊಕ್ಕದ ಆಸೆ ಸಂಬಂಧ ನಾ ಯಾವುದೇ ರೀತಿ ಈ ಫೀಲ್ಡಿಗೆ ಬಂದಿಲ್ಲ. ಏನೋ ಒಂದು ಸಣ್ಣ ಪುಟ್ಟ ಹೆಸರು ಮಾಡ್ಬೇಕಂತ ಅಷ್ಟೇ ನಾ ಈ ಫೀಲ್ಡಿಗೆ ಬಂದಿನ ಹೊರತಾಗಿ ಯಾವುದೇ ರೀತಿ ರೊಕ್ಕದ ಆಸೆ ಸಂಬಂಧ ಎದ್ರ ಸಂಬಂಧನೂ ಈ ಫೀಲ್ಡಿಗೆ ಎಂಟ್ರಿ ಕೊಟ್ಟಿಲ್ಲ. ಮೊದಲು ಇದನ್ನು ಕ್ಲಿಯರ್ ಮಾಡ್ತಾನು. ಯಾಕಂತಂದ್ರೆ ಆಲ್ಮೋಸ್ಟ್ ನನಗನ್ಸೋ ಮಟ್ಟಿಗೆ ಎಲ್ಲರೂ ಕೇಳೇ ಹೇಳಿರ್ತೀರಿ. ಸೊ ಈ ಹೈಯಟ್ ಆತೈತಿ, ಏಟು ಬರ್ತೀರಿ, ಏಟು ಬರ್ತಾವೆ, ಹಂಗೆ ಹಿಂಗೆ. ಸೊ ಅದೇನು ನಾ ಅದೇನೋ ಆಸೆ ಇಟ್ಕೊಂಡು ನಾ ಫೀಲ್ಡಿಗೆ ಬಂದಿಲ್ಲ. ನನ್ನ ಕೆಲಸ ಏನ, ನಾ ವಿಡಿಯೋ ಮಾಡೋದು, ಅಪ್ಲೋಡ್ ಮಾಡೋದು, ವಿಡಿಯೋ ಮಾಡೋದು, ಅಪ್ಲೋಡ್ ಮಾಡೋದು, ವಿಡಿಯೋ ಮಾಡೋದು, ಅಪ್ಲೋಡ್ ಮಾಡೋದು, ಅಷ್ಟೇ ನನ್ನ ಕೆಲಸ. ಅದ್ರದ್ದು ಏನೋ ಆಸೆ ಇಟ್ಕೊಂಡಿಲ್ಲ ನಾ. ಯಾವುದೇ ರೀತಿ ಬರ್ತಾವು, ಆಟ ಬರ್ತಾವು, ಇಟ್ಟು ಬರ್ತಾವು ಅನ್ನೋದು ಆಸೆ ಕಾರಣ ಯಾವುದೇ ಆಸೆಗೂ ನಾ ಬಲಿಯಾಗಿಲ್ಲ. ಸೊ ಒಂದೇ ಒಂದು ಉದ್ದೇಶ ಏನಂತಂದ್ರೆ ಒಂದು ನಾಲ್ಕು ಮಂದಿ ನೋಡಲಿ, ಐದು ಮಂದಿ ನೋಡಲಿ, ಆ ಐದನ ಮಂದಿ ಸಂಬಂಧ ಯಾಕನ ವಿಡಿಯೋ ಮಾಡೇ ಮಾಡ್ತನು, ವಿಡಿಯೋ ಅಪ್ಲೋಡ್ ಮಾಡೇ ಮಾಡ್ತನು. ಇದರದ್ದು ಒಂದು ಛಲ ನಾ ಬಿಟ್ಟು ಕೊಡಂಗಿಲ್ಲ ಯಾವತ್ತಿಗೂ. ಸೊ ಕೆಲವೊಬ್ರು ಈಗ ನನಗೆ ಫಸ್ಟಿಗೆ ಏನು ಕಮೆಂಟ್ರದ್ದು ಏನೋ ಬರ್ತಿಲ್ಲಾಗಿದ್ದು, ಸೊ ಈಗ ಜಸ್ಟ್ ಕಮೆಂಟ್ ಬರ್ತಾವು. ಏ ಒಂದು ವಿಡಿಯೋಕ್ಕೆ ಒಂದು ಎರಡು ಒಂದು ಎರಡು, ಯಾಕಂದ್ರೆ ಇನ್ನೂ ಬೆಳಿಬೇಕು ಅನ್ನೋ ಕಾರಣ ಸಂಬಂಧ ಸಣ್ಣ ಒಂದು ಎರಡು ಒಂದು ಎರಡು ಕಮೆಂಟ್ ಬರ್ತಾವು. ಸೊ ಯಾರೋ ಒಬ್ರು ಕೇಳಿದರು ರೆಸಿಪಿ ವಿಡಿಯೋ ಮಾಡಿರಿ ತಿಳ್ಕಿಸಿಂದ, ನಾ ಖಂಡಿತವಾಗ್ಲೂ ರೆಸಿಪಿ ವಿಡಿಯೋ ಮಾಡೇ ಮಾಡ್ದನು. ಅದು ಸ್ವಲ್ಪ ಲೇಟ್ರ್ ಆಗ್ಬೋದು, ಏನಾರ ಆಗ್ಬೋದು, ಸೊ ಖಂಡಿತ ಮಾಡ್ತನು. ಇದೇ ಚಾನಲ್ದಾಗ ಎಲ್ಲನೂ ಅಂದ್ರೆ ಎಲ್ಲ ಟೈಪ್ ನಾನು ಲಾಗ್ ವಿಡಿಯೋನ ಅಪ್ಲೋಡ್ ಮಾಡ್ತನು. ಸೊ ಇದೇ ರೀತಿ ನಿಮ್ಮ ಸಪೋರ್ಟ್ ನನಗೆ ಯಾವತ್ತಿಗೂ ಇರಲಿ. ಮತ್ತು ಇನ್ನೊಬ್ರು ಹೇಳಿದ್ರು ಯಾರೇ ಏನೇನು ಹೇಳ್ತಾರೋ ಅದನ್ನು ಕೇಳ್ಕೊಂಡು ನೀ ಏನೂ ತಲೆ ಕೆಡಿಸೋಬೇಡ, ನಿನ್ನ ಛಲ ಏನೈತಿ ನೀ ಅದನ್ನು ಕಮೆಂಟ್ ಯಾವತ್ತಿಗೂ ತಲೆ ಕೆಡಿಸೋಬೇಡ, ನಿನ್ನ ಛಲ ಏನೈತದ ನೀ ಮಾಡು, ನಿಮ್ಮ ಸಪೋರ್ಟಿಗೆ ನಾವೆಲ್ಲ ಇರ್ತೀವಿ ಅಂತ ಹೇಳಿ ಕಿಸಿಂದ ಹೇಳಿ ಕಿಸಿಂದ ನಾನು ಕಮೆಂಟ್ ಮಾಡಿದ್ರಿ. ಸೊ ನಿಮಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತೀನಿ ಈ ವಿಡಿಯೋ ಮುಖಾಂತರ.
ಸೊ ಬರ್ರಿ ಹಂಗೆ ಮಾತಾಡ್ಕೋತ ಕೂತ್ರೆ ಮಾತಾಡೋದು ಆತತಿ. ಸೊ ಒಂದಿನ ಲೈವ್ ಬರ್ತನು, ಲೈವ್ ಬಂದಾಗ ಅದು ಯಾವಾಗ ಲೈವ್ ಬರ್ತಂದ್ರೆ ನನಗೆ ಐದು ಸಾವಿರ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆದ ಬಳಕ ಲೈವ್ ಬರ್ತನು. ಆ ಬಂದ ಬಳಕ ನಿಮ್ಗೆಲ್ಲನೂ ರಿವ್ಯೂ ಕೊಡ್ತನು, ಎಲ್ಲನೂ ಹೇಳ್ತನು, ಎಲ್ಲನೂ ತಿಳಿಸಿ ಹೇಳಕ್ಕೆ ಟ್ರೈ ಮಾಡ್ತಾನಂತ. ಸೊ ಬ್ಯಾಕ್ಗ್ರೌಂಡ್ದಾಗ ಮ್ಯೂಸಿಕ್ದಾಗ ಭಾರಿ ಐತಿಲ್ಲ, ನಮ್ಮ ನಾಯಿ ಓದರ್ಲತ್ತೈತಿ. ಸೊ ಅದು ಕಾಡಿದ್ರ ಸಂಬಂಧ ಅದನ್ನು ಕಟ್ಟಿದ್ದು ಹೊರತಾಗಿ ಮತ್ತೆ ಯಾವುದೋ ಕಾರಣ ಇಲ್ಲ. ಸೊ ಬರ್ರಿ ಹೊರಗಿನ ವಾತಾವರಣ ನೋಡ್ಕೊಂಬರೋಣಂತ. ಇವಾಗ ಒದ್ರದ್ ಲೆಕ್ಕ ನೋಡಿರ್ತಂತಂದ್ರೆ ಇನ್ನೂ ಯಾಕೋ ಲೇಟ್ ಮಾಡ್ರಿ ಮಮ್ಮಿ ಪಪ್ಪ, ಅದಕ್ಕಂದ್ರೆ ದಂಡಿಗೆ ದೂರ ಹೋಗಿ ಮೇವು ತರಬೇಕಲ್ಲ. ಸೊ ನಾನು ಹಳೆ ವಿಡಿಯೋದಾಗೂ ನೋಡ್ರಿ ನೀವು ಆ ಮೇವು ತರಕ್ಕೆ ಹೋಗಿದ್ದೆಲ್ಲ. ಸೊ ಈಗ ಈಗ ನಾವೇನು ಮಾಡ್ಬೇಕಂತಂದ್ರೆ ಇವು ಗಾಡಿಗಳೆಲ್ಲ ಇವತ್ತು ಅಮಾವಾಸ್ಯೆ ಐತಿ. ಸೊ ಗಾಡಿಗಳೆಲ್ಲನೂ ಚೂರು ತೊಳಿಬೇಕು. ಈ ಎರಡು ಗಾಡಿಗಳದಾವ, ನಮ್ಮ ದೊಡ್ಡ ಗಾಡಿ ಒಂದು ಹೊರಗೆ ಹೋಗೈತಿ ಗ್ಲಾಸ್ ಹಾಕ್ಸ್ಕೊಂಬರಕಂತ ಹೇಳಿಕಿಸಿಂದ. ಸೊ ಇರಲಿ, ಬಂದ ಬಳಕ ಅದನ್ನು ಕೂಡ ತೊಳೆದ ಸ್ವಚ್ಛ ಮಾಡಿ ಮಾಡಬೇಕು. ಸೊ ಮೊದಲಿಗೆ ಹೇಳೋದು ಏನಪ್ಪ ಅಂತಂದ್ರೆ, ಸೊ ಇದೇನು ಹಣೆ ಮ್ಯಾಗ ಹಚ್ಕೊಂಡಿಲ್ಲ ಈಗ. ಸೊ ಇದನ್ನು ಮುಂಜಾನೆ ಹಚ್ಕೋಬೇಕಾಗಿತ್ತು, ಮರ್ತು ಹಂಗೆ ಬಿಟ್ಟಿನಿ. ಸೊ ಅಂಗಡಿಗೆ ಹೋಗೋದು ಮುಂದೆ ಏನೈತಿಲ್ಲ, ಇವತ್ತು ಹಚ್ಕೊಂಡೆ ಫ್ರೆಶ್ ಆಗಿರ್ತಾನೆ. ಸೊ ಅವಾಗ ಹೇಳ್ತೀನಿ ಕೇಳ್ರಿ, ಈಗ ಹೇಳ್ತೀನಿ ಕೇಳ್ರಿ. ಸೊ ಮೊದಲಿಗೆ ನಾ ಯಾವುದೇ ಕಾರಣಕ್ಕೂ ಮುಂಜಾನೆ ಫಸ್ಟ್ ಪೈಲ ಕೆಲಸ ಮಾಡೋ ಕೆಲಸ ಏನಪ್ಪ ಅಂತಂದ್ರೆ ಸೊ ಫ್ರೆಶ್ ಅಪ್ ಆಗೋದು. ಅದಾದ ಬಳಿಕ ನಾವು ವಿಡಿಯೋ ಮಾಡೋಕೆ ಸ್ಟಾರ್ಟ್ ಮಾಡ್ತಾನೆ. ಅದಕ್ಕಿಂತ ಮೊದಲು ಯಾವುದೇ ಕಾರಣಕ್ಕೂ ನಾ ಇದುವರೆಗೂ ಒಟ್ಟ ವಿಡಿಯೋ ಸ್ಟಾರ್ಟ್ ಮಾಡಿಲ್ಲ. ಸೊ ಇಲ್ಲಿ ಇವು ಅನ್ಕ ಏನದಲ್ಲ ಜಬರ್ದಸ್ತ್ ಅಂದ್ರೆ ಒಟ್ಟ ತಡ್ಕೊಳಕ್ಕಾಗವಲ್ದು. ಆ ನಮನೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಕೊಡ್ಲತ್ತ ನನಗೆ. ಸೊ ತಲೆ ಮೇವು ಅಲತೈತಿ ಇವತ್ತ, ನೋಡ್ತಿರ್ಬೋದು ಈ ಕಡೆ ಎಲ್ಲ ನೋಡ್ಕೋತ ಎಲ್ಲ ನೋಡ್ಕೊ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಕೊಡತ್ತಾವ. ಮಸ್ತ್ ಅಂದ್ರೆ ಮಸ್ತ್ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಫೀಲ್ ಕೊಡತ್ತ ನನಗೂ ಈಗ. ಸೊ ಈಗ ನಮ್ಮ ಪಯಣ ಬಂದ್ಬಿಟ್ಟು ಸೊ ಒಂದು ಸಿ ಪ್ಲೇಸಿಗೆ ಹೊಂಟಿದ್ವಿ. ಸೊ ಅದನ್ನು ತಂಗಿನ ಕಾಲೇಜಿಗೆ ಬಿಡಕ್ಕೆ ಹೊಂಟಿದ್ವಿ, ಪ್ಲೇಸ್ ಇತ್ತಲ್ಲ ಕಾಲೇಜಿಗೆ ಬಿಡಕ್ಕೆ ಹೊಂಟೀನಿ. ಸೊ ಅಲ್ಲಿದ್ದ ಜನರ ರೆಸ್ಪಾನ್ಸ್ ಹೆಂಗೆ ಸಿಗ್ತೈತಿ ಹೆಂಗೆ ಬಿಡು ಅಂದ್ರೆ ಫಸ್ಟ್ ಟೈಮ್ ಕ್ಯಾಮ್ರಾ ತೊಗೊಂಡು ಹೊರಗೆ ಹೊಂಟಿದ್ನಲ್ಲ, ಸೊ ಅದ್ರ ಸಂಬಂಧ ಅದೆಲ್ಲ ಹೊರಗಿನ ರೆಸ್ಪಾನ್ಸ್ ಹೆಂಗೆ ಮಾಡ್ತಾರೆ ಅಂತ ನೋಡೋಣಂತ. ಸೊ ಕಂಟಿನ್ಯೂ ಮಾಡ್ಕೊತ ಹೋಗೋಣಂತ ವಿಡಿಯೋ ಬರ್ರಿ. ಸೊ ಇದೇ ನೋಡತ್ತಿರಲಿ, ಇದ ಮನೆ ಅಂತಲ್ಲಿ ದಾಸಿ ಈಗ ಜಸ್ಟ್ ನಮ್ಮ ಜಾಗ ಬಿಟ್ಟಿದ್ದು ಇಲ್ಲಿ ದಾಸಿ. ಸೊ ಹೆಂಗೆಲ್ಲ ಮಂದಿ ರೆಸ್ಪಾನ್ಸ್ ಸಿಗತ್ತೆ ಅಂತ ಹೇಳ್ಕಿಸಿಂದ ನೋಡ್ಕೋಬೇಕಂತ ಹೇಳ್ಕಿಸಿಂದ ಸೊ ಫಸ್ಟ್ ಟೈಮ್ ಕ್ಯಾಮ್ರಾ ಹಿಡ್ಕೊಂಡು ಹೊರಗೆ ಹೊಂಟಿದೆವು. ಸೊ ಇದು ನಮ್ಮ ಮನೆಗೆ ಹೋಗೋರ ಹಾದೈತ್ಲೆ ಇದು ಅದಕ್ಕೂಟ ನಾವು ಈಗ ಹೊಂಟಿದೆವು. ಇಲ್ಲಿ ಎದುರಿಗೆ ಗಾಡಿ ಬರೋರು ನೋಡ್ತಿರ್ಬೋದು ನೀವು. ಗಾಡಿಗಳು ಅಂದ್ರೆ ಈಗ ಮುಂಜಾನೆ ಗಾಡಿಗಳು ಚಾಲ್ತಿ ಆಗ್ಯಾವು. ಈಗ ಇಲ್ಲಿ ಕಡೆ ನೀರಿನ ಟ್ಯಾಂಕಿ ಐತ್ಲ ಒಂದು ನಮ್ಮ ಮನೆ ಕಡೆ ಹನುಮಂತನ ಗುಡಿ ಅಂತಲ್ಲಿ. ಸೊ ಅಲ್ಲಿಂದ ನೀರ ಮಂದಿ ಒಯ್ಲತ್ತೈತಿ ಈಗ. ಸೊ ಇಲ್ಲಿದ ಬರ್ರಿ ಈಗ ಡೈರೆಕ್ಟ್ ಹೋಗಿ ಸೀದಾ ಈಗ ರೋಡ್ ಕಲ್ಲು ಅಂದ್ರೆ ರೋಡ್ ಅಂದರು ಅಂದ್ರೆ ಈಗ ರೋಡ್ ಏನೂ ಆಗಿಲ್ಲ. ಸೊ ರೋಡ್ ಆಗೋದೈತೆನ. ಸೊ ಅದ್ರ ಸಂಬಂಧ ಹಳ್ಳ ಗಿಳ ಮನಗಂಡ ಅದಾವೆ. ಸೊ ಗಚ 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 ಅಂತ ಹೇಳಿ ರೋಡ್ ಚಾಲೂ ಐತಿ. ಸೊ ಮೊದ್ಲು ಅಂದ್ರೆ ಮೊದ್ಲು ಕ್ಯಾಮ್ರಾ ಭಾಳ ಅಂದ್ರೆ ಭಾಳ ಅಳಗಾಡ್ತೈತಿಂದ. ಸೊ ಅದ್ರಾಗ ಇದೊಂದು ಆತಂದ್ರೆ ಸೊ ಭಾಳ ಅಂದ್ರೆ ಭಾಳ ವಿಡಿಯೋ ಶೇಕ್ ಆತೈತಿ. ಸೊ ನೋಡೋಣಂತ ಬರ್ರಿ.
ಸೊ ಇನ್ನೂ ಯಾರು ಜನ ಹೊರಗಡೆ ಬಂದಿಲ್ಲ ಅನಿಸ್ತೈತಿ. ಸೊ ನಾ ಯಾಕೆ ಮಾತು ಹೇಳತ್ತೇನಂದ್ರೆ ಇಲ್ಲಿ ಮೇನ್ ಸರ್ಕಲ್ ಐತಿದ, ಇಷ್ಟು ಸರ್ಕಲ್ದಾಗೂ ಏನಾದ್ರೂ ಮಂದಿ ಸ್ವಲ್ಪ ಕಮ್ಮಿ ಐತಿ. ಸ್ವಲ್ಪ ಮೊದಲು ಹೆಂಗಿತ್ತು ಟ್ರಾಫಿಕ್ ಆಗ್ತಿತ್ತು, ಅಷ್ಟು ಮಂದಿ ಇರ್ತೈತಲ್ಲ. ಸೊ ಈಗ ಮಂದಿ ಸ್ವಲ್ಪ ಕಮ್ಮಿ ಐತಿ. ಸೊ ಅದ್ರ ಸಂಬಂಧ ಹೇಳತ್ತೀನಿ. ಸೊ ಈ ರೋಡ್ ಬ್ರೇಕ್ ಒಂದು ಏನು ಹಾಕ್ತಾರೋಪ್ಪ, ನಮ್ಗೆ ಈ ಗಾಡಿ ಹೊಡಿದು ಗೇರ್ ಬದಲಾಸೋದು ಇದ್ರಾಗ ತಾಪಾಗಿ ಹೋಗ್ಬಿಡತ್ತಿ, ಅಷ್ಟು ತ್ರಾಪ್ ತಾಪ್ ಹತ್ತಿ. ಸೊ ಫಸ್ಟ್ ಟೈಮ್ ಹೊರಗೆ ಬರತ್ತೀನಿ ಕ್ಯಾಮ್ರಾ ತೊಗೊಂಡ ಹೆಂಗೆ ಮಾಡೋದು ಅಂತ ನನಗೆ ಒಂಥರ ಅನ್ಸ್ಲತ್ತೈತಿ. ಸೊ ಇದ ನೋಡ್ರಿ ನಮ್ಮ ಸರ್ಕಲ್ ಅಂದ್ರೆ ಬಸವೇಶ್ವರ ಸರ್ಕಲ್. ಈ ಕಡೆ ನೋಡ್ಬೇಕು, ನಾ ಈ ಕಡೆ ನೋಡಬೇಕು, ಯಾಕಡೆ ನೋಡಿದ್ರು ಇದಾಗೋದಿಲ್ಲ ತಿಳ್ಸಿಂದ ಸಾವ್ಕಾಸ್ ಬರತ್ತೀನಿ. ಈ ಕಾರ್ದವ್ರಂತೂ ಮ್ಯಾಗ ಬರ್ತಿರ್ತಾರೆ ಜಗ ಯಾವತ್ತು ನೋಡ್ರು. ಸೊ ಇರಲಿ ಬರ್ರಿ. ಸೊ ಈಗ ಇಲ್ಲಿ ಟರ್ನ್ ಹಾಕಿಸಿಂದ ನಾವು ಹೋಗ್ಬೇಕು. ಈ ದೊಡ್ಡ ದೊಡ್ಡ ಗಾಡಿಗಳು ನೋಡ್ರೆ ಅಂಜಿಕೆ ಬಂದಂಗೆ ಆಗತ್ತೆ, ಯಾಕಂದ್ರೆ ನಾವು ಕೆಳಗೆ ಇರ್ಬೇಕತ್ಲೆ ಕಾಣಿಸ್ತಿರ್ತಾವೆ, ಅವು ದೊಡ್ಡ ಆನೆಗತ್ಲೆ ಕಾಣಿಸ್ತಿರ್ತಾವೆ. ಇಲ್ಲಿ ಗಾಡಿಗಳು ಹೋಗಿದ್ದು ಸಾಚಾನ ನೋಡ್ತಿರ್ಬೋದು ನೀವು. ಸೊ ಅಂತೂ ಇಂತೂ ಆಲ್ಮೋಸ್ಟ್ ದಂಡಿ ತನಕ ಬಂದಂಗೆ ಆಗಿದ್ದೆವು. ಸೊ ಇಲ್ಲಿ ನೋಡ್ತಿರ್ಬೋದು ಒಂಥರ ಏನಿಲ್ಲ ಅಂಜುಗೋದಂಥದ್ದು ಏನು ನಮ್ಮದಿಲ್ಲ. ಸೊ ಅದ್ರೂ ಒಂಥರ ಭಯ ಅನಿಸ್ತೈತಿ. ಸೊ ಫಸ್ಟ್ ಟೈಮ್ ಕ್ಯಾಮ್ರಾ ತೊಗೊಂಡು ಹೊರಗೆ ಬಂದಿದ್ದೀವಲ್ಲ, ಸೊ ಅದ್ರ ಸಂಬಂಧ ಎಲ್ಲನೂ ನಮಗೆ ಗುರುತಾಗಲಿ, ಇನ್ನು ಮುಂದೆ ನಾವು ಪಬ್ಲಿಕ್ದಾಗ ವೀಡಿಯೋ ಮಾಡೋದು ಆದತ್ತಿಲ್ಲ. ಸೊ ಅದ್ರ ಸಂಬಂಧ ಎಲ್ಲ ನಮ್ಮನೆ ನಾಲೆಜ್ ಇರಲಿ ಅಂತೇಳಿ ಫಸ್ಟ್ ಟೈಮ್ ಇವತ್ತು ಹೊರಗೆ ಬಂದಿದ್ದೆವು. ಸೊ ಇದು J P U college. So ಇಲ್ಲಿ ನಾವು ಡೈರೆಕ್ಟಾಗಿ ಹೋಗೋದಕ್ಕೆ ಅಷ್ಟೇ ಉಳ್ದೈತಿ. ಸೊ ಈಗ ಫೈನಲಿ ನಾವು ಎಲ್ಲಿ ಹೋಗಿ ಮುಟ್ಟಿದ್ವಿ ಅಂತಂದ್ರೆ ಇಲ್ಲಿ ನೋಡ್ತಿರ್ಬೋದು ನೀವು, ಎದುರಿಗೆನೇ ಕಾಲೇಜ್ ಐತಿ. ಸೊ ಫೈನಲಿ ಇದ ಕಾಲೇಜ್ಗೆ ನಾವು ಅಲ್ಲಿಂದ ತಂಗಿನ ಬಿಡಾಕ ಬಂದಿದ್ದೆವು.
ಸೊ ಫೈನಲಿ ಈ ವಿಡಿಯೋ ನಿಮಗೆ ಇಷ್ಟ ಆತ ತಿಳ್ಕೊತನು. ಇಷ್ಟ ಆದ್ರೆ ಒಂದು ಲೈಕ್ ಬಟನ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದ ಮರಿಬೇಡ್ರಿ ಹೊಸದಾಗಿ ಯಾರು ನೋಡತ್ತಿದ್ರೆ. ಸೊ ಬರ್ರಿ, ನಾಳೆ ವಿಡಿಯೋದಾಗ ಮತ್ತೆ ನಿಮ್ಗೆ ಸಿಗೋಣಂತ. ಅಲ್ಲಿವರೆಗೂ ಟೇಕ್ ಕೇರ್.